ವೀಕ್ಷಕರೇ ನಮಸ್ಕಾರ. Bigg Boss Kannada season 10 drone Prathap ಅವರು ನಿನ್ನೆಯ ಎಪಿಸೋಡ್ನಲ್ಲಿ ಎಲ್ಲರ ಜೊತೆಗೂ ಕೂಲಾಗಿದ್ದರು. ಆದರೆ Ishani ಅವರು ಅವರ ಬಗ್ಗೆ ತೀರಾ ಅವಹೇಳನಕಾರಿಯಾಗಿರುವಂತಹ ವಿಚಾರವನ್ನು ಮಾತನಾಡಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ನಿನ್ನೆಯ ಎಪಿಸೋಡ್ನಲ್ಲಿ Biggboss ಮನೇಲಿ ಯಾರೆಲ್ಲ ಎಲಿಮಿನೇಟ್ ಆಗಿದ್ದರು ಅವರೆಲ್ಲರೂ ಕೂಡ ಮತ್ತೆ Biggboss ಮನೆ ಒಳಗಡೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಅದು ಸರ್ಪ್ರೈಸ್ ಕೂಡ ಆಗಿದೆ. ಅಲ್ಲಿರುವಂಥ ಸ್ಪರ್ಧೆಗಳಿಗೆ ಇವರು ಮತ್ತೆ ಯಾಕೆ ಬಂದರು ಅನ್ನೋ ಒಂದು ಮೈಂಡ್ ಸೆಟ್ಟು ಇದೆ, ಹಾಗೆ ಇವರು ಬಂದಿರೋದು ಖುಷಿ ಇದೆ ಅನ್ನೋ ಮೈಂಡ್ ಸೆಟ್ಟು ಇದೆ. ಸೊ ಈಗಿರುವಾಗ ಒಂದು ಕಡೆ drone prathap, ಮತ್ತೊಂದು ಕಡೆ Ishani ಮತ್ತು ವಿನಯ್ ಅವರು ಇರ್ತಾರೆ. ಸೊ ಏನೋ ಹೇಳ್ತಾ ಇದ್ದಾರೆ Ishani ಅವರು ಅಂತ ನಾನು ಕೇಳಿಸ್ಕೊಳ್ತಾ ಇದ್ದೆ. ಕಾಗೆ ಕಕ್ಕ ಮಾಡಿ ಸಿಂಪತಿಗೆ ಇಡಿಸ್ಕೊಂಡು ಓಡಾಡ್ತಿದ್ದೆ. ನಾನು ಏನು ಅಂತ ಇದ್ದಾರೆ ಇವರು, ಯಾವುದ್ರ ಬಗ್ಗೆ ನಾನು ಅಂದ್ಕೊಂಡೆ, ಮೇ ಬಿ ಅವ್ರು ಊಟ ಏನೋ ಮಾಡ್ತಾ ಇರ್ಬೋದು, ಕಾಗೆ ಏನಾದರೂ ಅವರು ಊಟದ ಮೇಲೆ ಬಿತ್ತೇನೋ ಗಲೀಜು ಅಂತ ನಾನು ಅಂದ್ಕೊಂಡಿದ್ದು. ಅದಾದಮೇಲೆ ಅದನ್ನು ಕ್ಲಾರಿಟಿಯಾಗಿ ಕೇಳಿಸ್ಕೊಂಡಾಗ ಅದು drone prathap ಅವ್ರಿಗೆ ಹೇಳಿದ್ರು, ಸಿಂಪತಿ ಅಂತ ಹೇಳಿದಾಗಲೇ ಗೊತ್ತಾಯಿತು drone prathap ಅವ್ರಿಗೆ ಹೇಳ್ತಿದ್ದಾರೆ ಅಂತ. ಅದು drone prathap ಅವ್ರು ಅಲ್ಲೇ ಇದ್ದಾಗ ಅವ್ರ ಮುಂದೆ ಹೇಳ್ತಿದ್ದಾರೆ. ನನಗನ್ಸುತ್ತೆ Ishani ಅವರು ಏನಾದರೂ Biggboss ಮನೆಗೆ drone prathap ಅವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಬಂದಿದ್ದಾರಾ, ಅಥವಾ ಅವ್ರು ಏನಾದರೂ ಅವ್ರದ್ದು ಮೈಂಡ್ಸೆಟ್ ಸರಿ ಇಲ್ಲ. Actually first of all Ishani ಅವ್ರದ್ದು ಈಗಾಗಲೇ ಐಷಾರಾಮಿ ಜೀವನವನ್ನು ನಡೆಸ್ತಾ ಇರೋರು, ಅವರಪ್ಪ ಸಿಕ್ಕಾಪಟ್ಟೆ ಕೋಟ್ಯಾಧೀಶ್ವರ ಕೂಡ ಹೌದು. ಸೊ ಹೀಗಿರುವಾಗ ಯಾರ ಜೊತೆಗೆ ಏನು ಮಾತಾಡಬೇಕು ಅನ್ನೋದು ಕೂಡ ಅವರಿಗೆ ನೆಟ್ಟಗೆ ಗೊತ್ತಿಲ್ಲ. ಹಾಗೆ ಯಾರ ಜೊತೆಗೆ ಏನೇ ಮಾತಾಡಿದ್ರು ದ್ವೇಷ ಅನ್ನೋದನ್ನ ಇಟ್ಕೊಳ್ಬಾರ್ದು ಅಂತ ನನಗನ್ಸುತ್ತೆ. ಆದರೆ ಇವರು drone prathap ಅವ್ರಿಗೆ ತೀರಾ ಆ ರೀತಿಯಾಗಿ ಮಾತನಾಡಿದ್ದು ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಆದರೆ drone prathap ಅವರು ಅದಕ್ಕೆ ರಿಯಾಕ್ಟ್ ಮಾಡ್ದಲ್ಲೇ ಫುಲ್ಲು ಸ್ಟ್ರಾಂಗಾಗಿ ಬಂದಿದ್ದೀರಾ ಅಂತಲೂ ಕೂಡ ಹೇಳಿದ್ರು. ಆದರೆ ಒಳಗಡೆ ಮನಸ್ಸಿನ ಒಳಗಡೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಆ Ishani ಅವರು Biggboss ಮನೆಗೆ ಅದು ಯಾಕೆ ಬಂದರು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾವ್ದಾದ್ರು ವೆಹಿಕಲ್ಗಳದ್ದು ನಟ್ಟು ಬೋಲ್ಟು ಲೂಸ್ ಆದರೆ ಯಾವುದು ಕೂಡ ನೆಟ್ಟ ಪ್ರಾಪರಾಗಿ ವರ್ಕ್ ಆಗಲ್ಲ ಅಥವಾ ಶೇಕ್ ಆಗುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಇವ್ರದ್ದು ನಟ್ಟು ಬೋಲ್ಟು ಲೂಸ್ ಆಗಿದೆ ಅನ್ಸುತ್ತೆ. ಸೊ ಅದಕ್ಕೆ ಅನ್ವಾಂಟೆಡ್ ಟಾಕ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಅಲ್ಲೋಗಿ ಕೊನೆಗೆ ಸಂಗೀತ ಅವ್ರಿಗೆ ಹೇಳ್ತಾರೆ ಚೆನ್ನಾಗಿ ಆಡ್ತಿದೀಯ ಹಾಡು ಅಂತ. ಮತ್ತೊಂದು ಕಡೆ ನಮ್ರತ ಅವ್ರಿಗೆ ಹೇಳ್ತಿದ್ದಾರೆ, ಇಲ್ಲ ನೀನು karthikನ ಬಿಟ್ಬಿಡು, ನೀನು ಓನ್ ಸ್ಟೆಪ್ನ ಇಡೋಕ್ಕೆ ಟ್ರೈ ಮಾಡೋ ಹಾಗೆ ಹೀಗೆ ಅಂತೇಳಿ. ಹೌದು, ಅವರು ಓನ್ ಸ್ಟೆಪ್ನ ಇಡ್ತಾ ಇಲ್ಲ, ಇಡ್ತಾರೆ. karthik ಜೊತೆಗೆ ಇರೋದ್ರಿಂದನೇ ಮತ್ತು ಇನ್ನೂ ಸ್ವಲ್ಪ ಹೈಲೈಟ್ ಆಗ್ತಾ ಇದ್ದಾರೆ ಅಂತಲೂ ನನಗನ್ನಿಸ್ತಾ ಇದೆ ಯಾರು ನಮ್ರತ. ಆದರೆ Ishani ಅವರಿಗೆ ಅದೇನು ಮಾಡೋ ಕೆಲಸ ಇಲ್ಲ. Biggbossನ ಹೊರಗಡೆ ಏನೆಲ್ಲ ನಡೀತಿದೆ ಅದು Biggboss ಮನೆ ಒಳಗಡೆ ಹೇಳಬಾರ್ದು ಅಂತಲೂ ಕೂಡ ಹೇಳಿರ್ತಾರೆ. ಸಣ್ಣ ಪುಟ್ಟದ ಏನಾದರೂ ಒಂದು ಜಗಳ ಆಗಿದ್ರೆ ಸಂಧಾನ ಮಾಡೋದು, ಚೆನ್ನಾಗಿ ಆಡ್ತಿದ್ರ ಹಾಡಿ ಅಂತ ಹೇಳೋದು, ಅದಷ್ಟು ಮಾತ್ರ ಇರುತ್ತೆ. ಆದರೆ ತೀರಾ ಅತಿರೇಕಕ್ಕೆ ಹೋಗಿ ಎಲ್ಲದನ್ನೂ ಹೇಳೋದು ಅಲ್ಲಿರುವಂತಹ ಜೆನ್ಯೂನ್ ಕಂಟೆಸ್ಟೆಂಟ್ಗಳಿಗೆ ಸಿಕ್ಕಾಪಟ್ಟೆ ಅದು ಪ್ರಾಬ್ಲಮ್ ಆಗುತ್ತೆ, ಸಿಕ್ಕಾಪಟ್ಟೆ ಎಫೆಕ್ಟ್ ಕೊಡುತ್ತೆ. ಸೊ ಸದ್ಯ Ishani ಅವರು drone prathap ಅವರಿಗೆ ಈ ರೀತಿಯಾಗಿರುವಂತಹ ಅವಹೇಳನಕಾರಿಯಾಗಿರುವಂತಹ ಮಾತನ್ನು ಹೇಳಿದ್ದಾರೆ. ತೀರಾ ಅದು ಯಾರಿಗೆ ಹೇಳ್ತಾರೋ, ಯಾರು ಕಾಗೆ ಅಂತಾರೋ ಇವರು ಮೇ ಬಿ ಅದಕ್ಕೆ ಅನ್ವಯ ಹಾಕ್ತಾರೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಪ್ರಕಾರ drone prathap ಅವರಿಗೆ ಈ ರೀತಿಯಾಗಿರುವಂತಹ ಅವಹೇಳನಕಾರಿಯಾಗಿರುವಂಥ ಮಾತುಗಳನ್ನು Ishani ಅವರು ಹೇಳಿರೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.